ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಬುಧವಾರ ಬೆಳಿಗ್ಗೆಯಿಂದ ನಾನು ಡ್ಯೂಟಿಗೆ ಹೋಗೋ ತನಕ ಏನೆಲ್ಲ ಕೆಲಸ ಮಾಡ್ತೀನಿ, ನಮ್ಮ ಮನೇಲಿ ಏನೆಲ್ಲ ಕೆಲಸ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಹಾಗೆ ಸಣ್ಣ ಪುಟ್ಟದ ವಿಚಾರದ ಬಗ್ಗೆನೂ ಮಾತಾಡೋಣ. ಬೆಳಿಗ್ಗೆನೇ ನೀರು ಕುಡಿಯೋ ಅಭ್ಯಾಸ ನಮ್ಮ ಮನೆಯಲ್ಲಿ ಇಬ್ರಿಗೂ ಇದೆ. ಮಕ್ಕಳು ಬೇಕು ಅಂದರೆ ಮಾತ್ರ ಬಿಸಿ ಮಾಡಿಕೊಡ್ತೀನಿ. ಚಳಿಗಾಲ ಆದ್ದರಿಂದ ಸ್ವಲ್ಪ ಅವರು ಬೇಡ ಅಂತಲೇ ಹೇಳ್ತಾರೆ. ನೀರು ಕುಡಿದು 1 ಅವರ್ ಆದಮೇಲೆ ರಾಗಿ ಮಾಲ್ಟನ್ನು ಮಾಡಿಕೊಂಡು ಇವತ್ತು ಇಬ್ಬರು ಕುಡಿತಾ ಇದ್ದೀವಿ. ಕಾರಣ ಏನಂತ ಅಂತಂದರೆ, ಇವತ್ತು ನಮ್ಮ ಮನೆಯವರು ಸ್ವಲ್ಪ ಲೇಟಾಗಿ ಅವ್ರ ಕೆಲಸಕ್ಕೆ ಹೋಗೋದು ಸ್ವಲ್ಪ ಲೇಟಾಯಿತು. ಆ ಕಾರಣದಿಂದ ಇವತ್ತು ಸ್ವಲ್ಪ ಮನೆಯಲ್ಲೇ ಎಲ್ಲ ತಿಂಡಿ ಎಲ್ಲ ಒಂದು ರೀತಿ ಹೇಳ್ಕೋಬೇಕಂದ್ರೆ 6 ಗಂಟೆಗೆ ಎದ್ದೆ ಇವತ್ತು ಲೇಟಾಗಿ. ಹಾಗಾಗಿ ಸ್ವಲ್ಪ ಲೇಟಾಗಿ ಎಲ್ಲ ಕೆಲಸನೂ ಮಾಡ್ಕೊಳ್ತಾ ಇದ್ದೀನಿ. ರಾಗಿ ಮಾಲ್ಟ್ ಮಾಡೋದು ಹೇಗೆ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ವಿಡಿಯೋ ಮಾಡ ಹಾಕಿದ್ದೀನಿ, ಖಂಡಿತ ಅದರಲ್ಲಿ ಹೋಗಿ ನೋಡಿ. ಮತ್ತೊಂದು ಸಲ ಖಂಡಿತ ಈ ರಾಗಿ ಮಾಲ್ಟು ಸದ್ಯದಲ್ಲೇ ಖಾಲಿ ಆಗೋದಿದೆ. ಅದು ಖಾಲಿ ಆದಮೇಲೆ ಸಂಪೂರ್ಣವಾಗಿ ಒಂದೊಂದನ್ನು ವಿವರವಾಗಿ ನಿಮಗೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ಹೇಳ್ತೀನಿ. ನಿಜಕ್ಕೂ ಈ ರಾಗಿ ಮಾಲ್ಟು ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ನಿಮಗೇನಾದ್ರೂ BP sugar ಇರೋರ್ಗೆ ಮಾತ್ರ ಇದು ಏಳು ಮಾಡಿಸಿದಂಥದ್ದು. ಡಯೇಟ್ ಮಾಡೋರಂತೂ ಕೇಳೋಂಗೆ ಇಲ್ಲ. ಒಂದು ಗ್ಲಾಸು ರಾಗಿ ಮಾಲ್ಟನ್ನು ಕುಡಿದ್ರೆ ಮಧ್ಯಾಹ್ನ ತನಕ ಊಟ ಕೇಳೋದು ಇಲ್ಲ. ಅದ್ರ ಜೊತೆಗೆ ಅದಕ್ಕೆ ನಮ್ಮ ದೇಹಕ್ಕೆ ಬೇಕಾಗಿರತಕ್ಕಂತಹ ಒಂದು ಪ್ರೋಟೀನ್ ಏನಿದೆ ಅದೆಲ್ಲ ನಮ್ಮ ದೇಹಕ್ಕೆ ಖಂಡಿತವಾಗ್ಲೂ ಸಿಗುತ್ತೆ ಅಂತಲೇ ಹೇಳ್ಬೋದು. ಇಬ್ಬರು ಇವತ್ತು ಒಂದು ಸಣ್ಣ ಮಾಮೂಲಿ ಗ್ಲಾಸಲ್ಲಿ ನೀರು ಕುಡಿತೀವಲ್ಲ, ಆ ಗ್ಲಾಸಲ್ಲಿ ನಾವು ಕುಡಿತಾ ಇದ್ದೀವಿ. ಬೇಕು ಅಂದರೆ ಸಿಹಿ ಹಾಕೋಬೋದು, ಇಲ್ಲಾಂದರೆ ಉಪ್ಪನ್ನು ಹಾಕೋಬೋದು. ನಾವಿಲ್ಲಿ ಸಿಹಿ ಬಳಕೆ ಮಾಡ್ತಾಯಿಲ್ಲ, ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಹೋದ ಸಲ ಬೆಂಗಳೂರು ಸದಾನಂದ ಅವರ ದತ್ತಗುರು ಸದಾನಂದ ಮಹಾರಾಜರ ಆಶ್ರಮಕ್ಕೆ ಹೋಗಿದ್ದೆ. ಅಲ್ಲಿ ತರಕಾರಿ ಎಲ್ಲನೂ ಹಾಕಿ ಚಿತ್ರಾನ್ನ ಮಾಡಿದರು. ಅದನ್ನು ನನ್ನ ಮಗ ಕೇಳ್ತಾ ಇದ್ದ, ಮತ್ತು ಅದೇ ಥರ ಚಿತ್ರಾನ್ನ ಬೇಕು ಅಂತ. ಓಕೆ, ಟ್ರೈ ಮಾಡ್ತೀನಿ ನೋಡುವ ಅಂತ ಅಂದ್ಬಿಟ್ಟು ಮಾಡಿದೆ. ಚೆನ್ನಾಗಿತ್ತು. ತರಕಾರಿಗಳೆಲ್ಲ ಎಲ್ಲನೂ ಹಾಕಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ರೆಸಿಪಿನ ಖಂಡಿತ ನೋಡಿ, ತುಂಬ ಚೆನ್ನಾಗಿರುತ್ತೆ. ಒಂದು ರೀತಿ ಹೊಸ ಥರ ನನಗನ್ಸಿದ್ದು, ನಾನು ತಿಂದಿಲ್ಲ ಎಲ್ಲೂ, ಅದಕ್ಕಾಗಿ ನೀವು ಮೋಸ್ಟ್ಲಿ ನಿಮ್ಗಳಿಗೆಲ್ಲ ಗೊತ್ತಿರ್ಬೋದು ಇದು, ಬಟ್ ನನಗೆ ಗೊತ್ತಿರಲಿಲ್ಲ, ಹಾಗಾಗಿ ಹೊಸ ಥರ ಅನ್ನಿಸ್ತು. ಬೆಳಿಗ್ಗೆನೇ ತಿಂಡಿ ಜೊತೆಗೆ ಅಡುಗೆ, ಮಾಮೂಲಿ ಮಿಕ್ಕಿದ್ದು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ಕೊಳ್ತಾ ಹೀಗೆ ಲೋಕಾಭಿರಾಮವಾಗಿ ಮಾತಾಡೋಣ ಅಂತಂತ. ಪ್ರತಿಯೊಬ್ಬ ಹೆಣ್ಮಗಳು ಜೀವನದಲ್ಲೂ ಪ್ರತಿಯೊಬ್ಬರು ಯಾರೇ ಆಗಿರ್ಬೋದು, ಏನೇ ಆಗಿರ್ಬೋದು, ಅವರು ಯಾವುದೇ ಒಂದು ಲೆವೆಲ್ ಇದ್ರೂ, ಕೆಳಗೆ ಇರಲಿ ಮೇಲೆ ಇರಲಿ, ಜೀವನದ ಶೈಲಿಯಲ್ಲಿ ನಾನು ಹೇಳ್ತಾ ಇರೋದು, ಏನೇ ಇರಲಿ, ನಂಬಿಕೆನ ತುಂಬ ಮುಖ್ಯ. ನಂಬಿಕೆ ಅಂತಂದರೆ ಯಾವ ರೀತಿ ಅದರ ಅಪ್ಪ ಅಮ್ಮನ ಮೇಲೆ, ಅಮ್ಮ ಅಪ್ಪನ ಮೇಲೆ, ಮಕ್ಕಳು ತಂದೆ ತಾಯಿಗಳ ಮೇಲೆ, ತಂದೆ ತಾಯಿಗಳು ಮಕ್ಕಳ ಮೇಲೆ ಇಡ್ತಕ್ಕಂಥ ನಂಬಿಕೆ ಅನ್ನೋದು ಎಷ್ಟು ಪ್ರಾಮುಖ್ಯತೆಯನ್ನು ಪಡೆದಿರುತ್ತೆ ಅಂತಂದರೆ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಅಷ್ಟು ಪ್ರಾಮುಖ್ಯತೆಯನ್ನು ಪಡೆದಿರುತ್ತೆ. ಆ ನಂಬಿಕೆನ ನಾವು ಒಂದು ಸಲ ಕಳ್ಕೊಂಡ್ಬಿಡ್ತು ಅಂದರೆ ಲೈಫಲ್ಲಿ ಮತ್ತೆ ಖಂಡಿತ ಆ ನಂಬಿಕೆನ ವಾಪಸ್ ನಾವು ಪಡ್ಕೊಳ್ಳೋದಕ್ಕೆ ಖಂಡಿತ ಸಾಧ್ಯ ಇಲ್ಲ.
ಏಕೆಂದರೆ ಈ ನಂಬಿಕೆನೇ ದೊಡ್ಡ ಬಿಸ್ನೆಸ್ ಆಗಿಬಿಟ್ಟಿದೆ ಕೆಲವೊಂದು ಸಲ. ಕೆಲವೊಂದು ಸಲ ಅನ್ನೋದಕ್ಕಿಂತ ಹೆಚ್ಚಾಗಿ ಸ್ವಾರ್ಥಕ್ಕಾಗಿ ಈ ನಂಬಿಕೆ ಅನ್ನೋ ಒಂದು ಪದನ ಉಪಯೋಗಿಸ್ಕೊಂಡು ಆ ಸ್ವಾರ್ಥದ ಬಳಕೆಗೆ ಬಳಕೆ ಮಾಡಿಕೊಂಡು ಇನ್ನೊಬ್ಬರ ಮೇಲೆ ಒತ್ತಡ ಹೇರೋದು, ಇನ್ನೊಬ್ಬರ ಮೇಲೆ ಅಪವಾದ ಹೊರಿಸೋದು, ಇನ್ನೊಬ್ಬರನ್ನ ಬೆರಳು ಮಾಡಿ ಕೆಟ್ಟವರು ಅಂತ ತೋರಿಸೋದು ಈ ನಂಬಿಕೆ. ಏಕೆಂದರೆ ನಂಬಿಟ್ಟಿರ್ತಾರಲ್ಲ ಸಂಪೂರ್ಣವಾಗಿ, ಅವನೇನಂದ್ರೂ ಸರಿ, ಏನು ಹೇಳಿದ್ರು ಸರಿ, ಅವ್ನು ತಗೊಂಡೋಗಿ ಪಾತಾಳದಲ್ಲಿ ತಳ್ಳಿದ್ರು ಸರಿ, ಜೋಗದಿಂದ ಕೆಳಗಡೆ ತಳ್ಳಿ ಸಮುದ್ರದ ಮಧ್ಯದಲ್ಲಿ ಬಿಟ್ಟು ಬರಲಿ ಅವ್ನು ಸರಿ ಅಂತ ಒಂದು ಕುರುಡು ನಂಬಿಕೆ. ನಂಬಿಕೆ ಏನಂತಂದರೆ ಕುರುಡು ನಂಬಿಕೆ ಅಂತಲೇ ಹೇಳ್ಬೋದು. ದಯವಿಟ್ಟು ಪ್ರತಿಯೊಬ್ಬರ ಹೆಣ್ಣುಮಕ್ಕಳಲ್ಲೂ ಅಷ್ಟೇ, ನಂಬಿಕೆ ಅನ್ನೋದು ಎಷ್ಟು ಮುಖ್ಯವಾಗಿ ಇರುತ್ತೋ ಆ ನಂಬಿಕೆಯನ್ನು ಪಡೀತಕ್ಕಂತಹ ವ್ಯಕ್ತಿ, ನಂಬಿಕೆಯನ್ನು ಕೊಡ್ತಕ್ಕಂತಹ ವ್ಯಕ್ತಿ ಯೋಗ್ಯತೆಯನ್ನು ಫಸ್ಟು ತಿಳ್ಕೊಳ್ಳಿ. ಯಾಕೆಂದರೆ ನಾವು ಕೊಡ್ತೀವಿ, ಅವ್ರು ಪಡ್ಕೊಳ್ಳೋದಕ್ಕೆ ಯೋಗ್ಯತೆ ಇದೆಯಾ ಅಂತ ತಿಳ್ಕೊಬೇಕು. ಅವ್ರು ಕೊಡ್ತಾ ಇದ್ದಾರೆ, ನನಗೆ ಪಡ್ಕೊಳ್ತಕ್ಕಂಥ ಯೋಗ್ಯತೆ ನನಗಿದೆಯಾ, ಕೊಡ್ತಾ ಇದ್ದಾರೆ ಅವರು ಕೊಡುವ ಯೋಗ್ಯತೆ ಅವ್ರಿಗಿದೆಯಾ, ಎಲ್ಲನೂ ಯೋಚನೆ ಮಾಡಬೇಕಾಗತ್ತೆ. ಯಾಕೆಂದರೆ ಜೀವನದಲ್ಲಿ ನಂಬಿಕೆ ಮೇಲೆ ಜೀವನ ನಿಂತಿರೋದು. ಪ್ರತಿಯೊಬ್ಬರೂ ಅಷ್ಟೇ. ಸರ್, ಒಂದೇನೋ ಒಂದು ಪದಾರ್ಥ ಅಂಗಡಿಗೆ ಹೋಗ್ತೀವಿ, ಒಂದು ನಿಮಿಷ ಕೊಡಿ ಸರ್, ಜಸ್ಟ್ ಈಗ ಕೊಡ್ತೀನಿ, ಆ ನಂಬಿಕೆ ಮೇಲೆ ಕೊಟ್ಟಿರ್ತಾರೆ. ಒಂದೇನೋ ಒಂದು ಮಾತು ನಂಬಿಕೆ ಮೇಲೆ, ಸ್ನೇಹ ಅಂತ ನಂಬಿಕೆ ಮೇಲೆ ಹೇಳಿರ್ತಾರೆ. ಆ ಕಾರಣಕ್ಕೆ ಏನಾದರೂ ತಾವು ನಂಬಿಕೆ ಅನ್ನೋದು ತುಂಬಾ ಮುಖ್ಯವಾಗಿರೋದು. ಈ ನಂಬಿಕೆನೇ ಆಧಾರ ಇಟ್ಟುಕೊಂಡು ಹೆಣ್ಮಕ್ಳುಗಳು ತಮ್ಮ ಗುಟ್ಟುಗಳನ್ನು ಹೇಳ್ಕೊಳ್ಳೋದು, ಬೇರೆಯವ್ರ ಬಗ್ಗೆ ಕೆಲವೊಂದು ಗುಟ್ಟುಗಳನ್ನು ಹೇಳ್ಕೊಳ್ಳೋ ಬರದಲ್ಲಿ, ಕೆಲವೊಂದು ಮಾತುಗಳನ್ನು ಆಡೋ ಬರದಲ್ಲಿ ಕೆಲವೊಂದು ಸುಳ್ಳುಗಳು ಬರುತ್ತೆ. ಅದನ್ನು ನಾನು ತುಂಬ ಗಮನಿಸಿದ್ದೀನಿ. ಕೆಲವೊಂದು ಸುಳ್ಳುಗಳು ನೋಡದೇ ಇದ್ರು ನೋಡದೆ, ಕೇಳದಿರೋ ಕೇಳದೆ ಅಂತ ಅನ್ನೋದು ಬಂದ್ಬಿಡುತ್ತೆ. ದಯವಿಟ್ಟು ಎಲ್ಲರೂ ಅಷ್ಟೇ ಮಾತಾಡೋ ಬರದಲ್ಲಿ, ನಂಬಿಕೆನ ಉಳಿಸ್ಕೊಳ್ಳೋ ಬರದಲ್ಲಿ ಸುಳ್ಳುಗಳನ್ನು ಯಾವುದೇ ಕಾರಣಕ್ಕೂ ಹೇಳೋದಕ್ಕೆ ಹೋಗ್ಬೇಡಿ. ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಸುಳ್ಳುಗಳನ್ನು ಹೇಳೋಕೆ ಹೋಗಬೇಡಿ. ಬೇರೆಯವರ ಮಾಡಿರ್ತಕ್ಕಂಥ ಕೆಲಸನ, ಬೇರೆಯವ್ರು ತಗೊಳ್ಬೇಕಾಗಿದ್ದಂಥ ಗೌರವನ ಗೊತ್ತಿಲ್ಲ ಅಂದರೆ ಗೊತ್ತಿದ್ರೂ ಸಹ ಇನ್ನೊಬ್ಬರ ಹತ್ರ ನಾನು ಮಾಡಿದೆ, ನನ್ನಿಂದನೇ ಆಗಿದ್ದು, ನಾನು ಅಲ್ಲಿದ್ದೆ, ನನ್ಗೆ ಗೊತ್ತು, ಎಲ್ಲ ನನಗೆ ಗೊತ್ತು, ಎಲ್ಲ ನಾನು ನೋಡಿದೆ ಅನ್ನೋದೊಂದು ಇದೆಯಲ್ಲ, ಆ ಒಂದು ನಂಬಿಕೆ ಮೇಲೆ ನನ್ನ ಸ್ನೇಹಿತ ಹೌದು ಇರ್ಬೋದೇನೋ, ಅವರು ಆ ಥರನೇ ಇರ್ಬೋದೇನೋ, ಒಂದು ಜೀವನದಲ್ಲಿ ಏನೋ ಒಂದು ಅಚೀವ್ ಮಾಡಿದ್ದಾರೆ ಅಂತಂದರೆ ಬೇರೆಯವ್ರ ಹೆಸರನ್ನು ದುರುಪಯೋಗ ಪಡಿಸ್ಕೊಳ್ಳೋದು ಸಹ ಒಂದು ನಂಬಿಕೆನೇ. ಯಾಕೆಂದರೆ ಅವ್ರನ್ನ ಸಂಪೂರ್ಣವಾಗಿ ನಂಬಿರ್ತಾರೆ ಅವರು. ಯಾರೋ ಮಾಡಿರ್ತಕ್ಕಂತಹ ಒಂದು ಒಳ್ಳೆ ಕೆಲಸನ ನಾನು ಮಾಡಿದೆ ಅಂತಂದಾಗ ಅದು ಅವ್ರು ನಂಬಿರ್ತಾರಲ್ವ, ಅವರು ನನ್ನ ಫ್ರೆಂಡ್ ಅಂತ ನಂಬಿರ್ತಾರೆ. ಇವರು ಸಹ ಆ ನಂಬಿಕೆಗೆ ದ್ರೋಹನೇ ಮಾಡೋದು. ಹಾಗಾಗಿ ಹೇಳ್ತಾ ಇರೋದು, ಸ್ನೇಹಿತರಲ್ಲಿ ಯಾವುದೇ ಕಾರಣಕ್ಕೂ ಗುಟ್ಟನ್ನು ಯಾವುದೇ ಕಾರಣಕ್ಕೂ ಹಂಚ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ನಾನು ಹೇಳಿದೆ. ಯಾಕೆಂದರೆ ನಂಬಿಕೆ ಅನ್ನೋದು ಎಷ್ಟು ಮುಖ್ಯ ಅಂತಂದರೆ, ಯಾರು ಇವತ್ತೊಂದು ದಿವಸದಲ್ಲಿ ಪರಿಪೂರ್ಣವಾಗಿ ನಂಬಿಕೆಯನ್ನು ಉಳಿಸ್ಕೊಳ್ತಕ್ಕಂತಹ ವ್ಯಕ್ತಿ ಜಗತ್ತಲ್ಲಿ ಯಾರೂ ಇಲ್ಲ ಅಂತಲೇ ಹೇಳ್ತೀನಿ. ಯಾರೂ ಇಲ್ಲ, ಯಾರ ಹತ್ರನೂ ಹೇಳ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಲೈಫಲ್ಲಿ ನಮ್ಮ ಬದುಕಿನಲ್ಲಿ ಏನೇ ಸೀಕ್ರೆಟ್ ಆದ್ರೂ ನಮ್ಮಲ್ಲೇ ಇರಬೇಕು ಹೊರತು ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಹತ್ರ ಹೇಳ್ಕೊಬೇಡಿ ಅಂತ ಹೇಳ್ತೀನಿ. ಹಾಗೆ ನಿನ್ನೆ ಮಾತಾಡ್ತಿರ್ಬೇಕಾದ್ರೆ ಓರೋರ್ಗಿತಿರ ಬಗ್ಗೆ ಹೇಳ್ತಾ ಇದ್ದೆ. ಓರ್ಗಿತಿರ ಬಗ್ಗೆ ಯಾವುದೇ ಕಾರಣಕ್ಕೂ ತಲೆಯನ್ನು ತಗ್ಗಿಸೋದಕ್ಕೆ ಹೋಗಬೇಡಿ ಅಂತ.
ಹೌದು ಸ್ನೇಹಿತರೆ, ಗಂಡ, ಮಕ್ಕಳು, ಅತ್ತೆ, ಮಾವ ಈ ವಿಚಾರದಲ್ಲಿ ನಯ, ವಿನಯ, ಗೌರವ, ಸಹನೆ, ಪ್ರೀತಿ, ವಿಶ್ವಾಸ ಅದಿರಲಿ. ಯಾಕೆಂದರೆ ನನ್ನವರು ನನಗೆ ಬೈತಾರೆ, ಆಯ್ತಲ್ವಾ? ನನ್ನ ಅತ್ತೆ ಮಾವ ನನ್ನ ಬೈದರೆ ಏನೂ ಆಗೋಗೋದಿಲ್ಲ. ನನ್ನ ಮನೆಯವ್ರ ಹತ್ರ, ನನ್ನ ಅತ್ತೆ ಮಾವನ ಹತ್ರ ಕ್ಷಮೆ ಕೇಳಿದರೆ ಏನೂ ಆಗಲ್ಲ. ನಮ್ಮ ಅತ್ತೆ ಮಾವನ ಹತ್ರ, ನನ್ನ ಮಕ್ಕಳ ಹತ್ರ, ನನ್ನ ಗಂಡನ ಹತ್ರ ನಾವೇ ಹೋಗಿ ಮಾತಾಡ್ಸಿದ್ರೆ ನಾವೇನೂ ಕೀಳು ಮಟ್ಟದಾಗಿ ಒಂದು ರೀತಿಯಾಗಿ ನಾವು ಕೆಳಗಡೆ ಪಾತಾಳಕ್ಕೆ ಬಿದ್ದು ಹೋಗೋದಿಲ್ಲ. ಮರ್ಯಾದೆ ಅನ್ನೋದು ಇನ್ನೂ ಹೆಚ್ಚಾಗುತ್ತೆ. ಸೊಸೆ ಆಗಿರೋಳು ನಾನು ಏನೇ ಅಂದ್ರೂ ಅವಳು ಸರಿ ಹೊಂದಿಸ್ಕೊಂಡು ಗಂಡ ಮಕ್ಕಳನ್ನ ಸರಿದೂಗಿಸ್ಕೊಂಡು ಹೋಗ್ತಾ ಇದ್ದಾಳೆ. ಸಿಕ್ಕಿದ್ರೆ ಇಂಥ ಸೊಸೆ ಸಿಗಬೇಕು, ಬೇರೆಯವರಾಗಿದ್ದರೆ ಅದೇ ಮತ್ತು ಜಗಳ ಮಾಡ್ತಿದ್ಲು, ಬಂಗಾರದಂಥ ಸೊಸೆ ಅಂತ ಅತ್ತೆ ಮಾವನಲ್ಲಿ ಖಂಡಿತ ಬರುತ್ತೆ. ಓರೋರ್ಗಿತೀರ ಹತ್ರ ಮಾತ್ರ ಯಾವುದೇ ಕಾರಣಕ್ಕೂ ತಲೆ ತಗ್ಗಿಸ್ಲಿಕ್ಕೆ ಹೋಗಬೇಡಿ. ತಪ್ಪಲ್ಲ, ಅವರು ನಿಮ್ಮ ಹಾಗೆ ಬಂದಿರ್ತಾರೆ, ನೀವು ಅವರಾಗೆ ಹೋಗಿರ್ತಾರೆ. ಆದರೆ ಒಂದಂತಂದರೆ ಅವರು ದೊಡ್ಡವರು ಚಿಕ್ಕವರು ಅನ್ನೋದು ಎರಡೇ ಭೇದ ಭಾವ ಇರೋದು. ಇವತ್ತು ದಿವಸದಲ್ಲಿ ಓರೋರ್ಗಿತೀರು ನನ್ನಂತೆ ಅವಳು ಅಂತ ತಿಳ್ಕೊಂಡಿರೋರು ತುಂಬ ಅಪರೂಪದಲ್ಲಿ ಅಪರೂಪ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವಳು ನನ್ನಂತೆ ಬಂದಿದ್ದಾಳೆ, ನನ್ನಂತೆ ಅವಳು, ಅವಳಂತೆ ನಾನು ಹೆಂಗೆ ಕಷ್ಟಪಟ್ಕೊಂಡು ಜೀವನ ಮಾಡ್ತಿದ್ದೀನಿ ಅವಳು ಹಾಗೆ ಇರಲಿ, ನನಗೆ ಸಿಗದೇ ಇರೋ ನೆಮ್ಮದಿ ಅವಳಿಗೂ ಸಿಗಬಾರ್ದು, ನನಗೆ ಸಿಗದೇ ಇರ್ತಕ್ಕಂಥ ಸವಲತ್ತುಗಳು ಅವಳಿಗೂ ಸಿಗಬಾರ್ದು ಅನ್ನೋಂಥವರೇ ಆಲೋಚನೆ ಮಾಡೋದಿರೋದು ಹೊರತು ಕೆಟ್ಟದಾಗಲಿ, ಅವಳು ಹಾಳಾಗಲಿ, ಅವಳು ಎಕ್ಕುಟ್ಟೋಗ್ಲಿ, ಅವಳು ಜಗಳ ಆಡಲಿ, ಅವಳು ಸರ್ವನಾಶ ಆಗಲಿ ಅಂತವರೇ ಇರೋದು ಹೊರತು ಒಳ್ಳೆಯವ್ರು ಸಿಗೋದು ತುಂಬ ಅಪರೂಪದಲ್ಲಿ ಅಪರೂಪ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಅಂಥವ್ರೇನಾದ್ರು ಸಿಕ್ತು ಅಂದರೆ ಖಂಡಿತ ಅಂಥ ಓರೋರ್ಗಿತೀರನ್ನ ಕೈ ಬಿಡೋದಕ್ಕೆ ಹೋಗಬೇಡಿ. ಅವ್ರು ಏನಾದರೂ ನಿಮ್ಮ ಹತ್ರ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಅನ್ನೋ ಮಾತ್ರಕ್ಕೆ ಯಾವುದೇ ಕಾರಣಕ್ಕೂ ಓರೋರ್ಗಿತಿರ ಹತ್ರ ನಿಮ್ಮ ಜೀವನದ ತುಂಬ ಗುಟ್ಟಾಗಿರ್ತಕ್ಕಂಥ ವಿಚಾರನ, ನಿಮ್ಮ ತಂದೆ ತಾಯಿ ವಿಚಾರನ, ನಿಮ್ಮ ಅತ್ತೆ ಅತ್ತಿಗೆ ಅಣ್ಣನ ವಿಚಾರ, ಅಕ್ಕಪಕ್ಕದವ್ರ ವಿಚಾರ, ನಿಮ್ಮ ಕಾಲೇಜ್ ಡೇಸ್ಗಳಲ್ಲಿ ನಡೆದಂಥ ವಿಚಾರಗಳು ಅದನ್ನೆಲ್ಲ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಓರೋರ್ಗಿತಿರಿ ವಿಚಾರವಾಗಿ ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಮೂಗು ತೂರಿಸೋದಕ್ಕೆ ಹೋಗಬೇಡಿ. ಜೊತೆಗೆ ಮಾತನ್ನು ಕೊಡೋದಕ್ಕೆ ಹೋಗಬೇಡಿ. ನಾನಿದ್ದೀನಿ ಅಂತಂತ ಮಾತನ್ನು ಕೊಡೋದಕ್ಕೆ ಹೋಗಬೇಡಿ. ಏನಾದರೂ ಅವರು ನಿಮ್ಮ ಏನಾದರೂ ಮಾತು ಮಧ್ಯದಲ್ಲಿ ಸಿಗಿಸ್ಕೊಂಡು, ನೋಡು ಇವಳು ಇದ್ಲು ನಾನು ಮಾತಾಡುವಾಗ, ನಾನು ಕೆಲಸ ಮಾಡ್ಬೇಕಾದ್ರೆ ಇವಳು ಇದ್ಲು, ಇವಳಿಗೂ ಗೊತ್ತು ಅಂತ ಬೆರಡು ಮಾಡಿ ತೋರಿಸಿದ್ರೆ ನಿಮ್ಮ ಘನತೆ, ನಿಮ್ಮ ಗೌರವನೇ ಖಂಡಿತ ಕಡಿಮೆ ಆಗೋದು. ಅರ್ಥ ಆಯ್ತಾ? ಬೇರೆಯವ್ರದಂತೂ ಖಂಡಿತ ಅಲ್ಲ. ನಿಮ್ಮನ್ನು ಏನಾದ್ರು ನೀವೇನೂ ತಪ್ಪು ಮಾಡದೇ ಇರುವಾಗ ಅವರೇನಾದರೂ ನಿಮ್ಮನ್ನು ಅಥವಾ ನಿಮ್ಮ ಬಗ್ಗೆ ಏನಾದರೂ ಕೊಂಕು ಮಾತುಗಳನ್ನು ಆಡಿ ಮನಸ್ಸು ನೋವಾಗುವಂಥ ಮಾತಾಡಿದಾಗ ಒಂದು ಸಲ ಮಾತಾಡ್ದೇ ಇದ್ಬಿಡಿ. ಏನೋ ಗೊತ್ತೋ ಗೊತ್ತಿಲ್ಲದೇನೋ ಮಾತಾಡಿದ್ದಾರೆ ಅಂತ ಪದೇ ಪದೇ ಅದೇ ಥರನೇ ಮಾತಾಡ್ತಾ ಇದ್ದರೆ ಮಾತ್ರ ಸುಮ್ಮನೆ ಇರಲಿಕ್ಕೆ ಹೋಗಬೇಡಿ. ಕ್ವಶನ್ ಮಾಡಿ ಕೇಳಿ. ಕ್ವಶನ್ ಮಾಡಿ ಕೇಳಿ ಆದ ಮೇಲೆ ಮತ್ತೂ ಅದೇ ಥರನೇ ಮಾತಾಡಿದ್ರೆ ಯಾವ ರೀತಿ ಮಾತಾಡಬೇಕು ಅನ್ನೋದು ನಿಮಗೆ ಗೊತ್ತಿರುತ್ತಲ್ವ? ಅವರ ಗುಟ್ಟುಗಳು ಏನು, ಅವ್ರ ವೀಕ್ನೆಸ್ ಏನು, ಅವ್ರ ಮೈಂಡ್ ಯಾವುದಕ್ಕೆ ಸ್ಟ್ರಾಂಗ್ ಆಗಿರುತ್ತೆ, ಯಾವುದಕ್ಕೆ ವೀಕ್ ಆಗಿರ್ತಾರೆ ಅನ್ನೋದನ್ನು ಅವ್ರ ಗುಟ್ಟನ್ನು ನೀವು ತಿಳ್ಕೊಳ್ಳೇಬೇಕಾಗತ್ತೆ. ಗುಟ್ಟನ್ನು ತಿಳ್ಕೊಳ್ಳದೆ ನಿಮ್ಮ ಗುಟ್ಟನ್ನು ಅವ್ರಿಗೆ ಹೇಳಿ ನಿಮ್ಮ ಜುಟ್ಟನ್ನು ಅವ್ರಿಗೆ ಕೊಟ್ಟು ಅವ್ರ ಕೈಲಿ ನೀವು ಯಾವುದೇ ಕಾರಣಕ್ಕೂ ಅನ್ನಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾವತ್ತಿದ್ರೂ ಓರೋರ್ಗಿತ್ತೀರು ಓರೋರ್ಗಿತ್ತೀರೆ, ನನ್ನ ತಂಗಿ ಥರ ಅಂತ ಯಾವುದೇ ಕಾರಣಕ್ಕೂ ನೋಡೋದಿಲ್ಲ ಅನ್ನೋದನ್ನು ಮನದಟ್ಟು ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಹಾಗೆಯೇ ಲಿಕ್ವಿಡ್ ಖಾಲಿಯಾಗಿತ್ತು, ಸ್ಪ್ರೇ ಮಾಡಲಿಕ್ಕೆ ಅಂತ ಎಲ್ಲ ಖಾಲಿಯಾಗಿತ್ತಲ್ಲ, ಲಿಕ್ವಿಡನ್ನು ರೆಡಿ ಮಾಡಿದ್ದು ನೋಡೋದಲ್ಲ. ಬಿಸಿ ನೀರು, ಅಡುಗೆ ಸೋಡಾ, ನಿಂಬೆ ರಸ, ಆಮೇಲೆ ಅನ್ನ ಜೆಲ್ ತೋರಿಸಿದ್ನಲ್ಲ ನೋಡಿ, ಅದು ವಿಮ್ ಅಲ್ಲ, ಅದು ಮೈಸೂರು ಸ್ಯಾಂಡಲ್ ಅವ್ರದ್ದು ಲಿಕ್ವಿಡ್ ಅದು ಜೆಲ್. ಅದು ತುಂಬ ಚೆನ್ನಾಗಿದೆ ಪಾತ್ರೆ ತೊಳಿಲಿಕ್ಕೆ ಮಾತ್ರ. ನೊರೆ ಕಡಿಮೆ ಬರುತ್ತೆ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಮಾತ್ರ, ತುಂಬ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ಮಾತ್ರ. ಖಂಡಿತ ಬಳಕೆ ಮಾಡಿ. ಎಲ್ಲ ಒಂದು ವಿಮ್ ಲಿಕ್ವಿಡ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ವಿಮ್ ಜೆಲ್ ಆಗಿರ್ಬೋದು, ಏನೇ ಆಗಿರ್ಬೋದು, ಅದಕ್ಕಿಂತ ತುಂಬ ಚೆನ್ನಾಗಿದೆ ಇದು. ಒಂದು ಸಲ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಮನೆ ಕೆಲಸ ಎಲ್ಲ ನೋಡಿದ್ರಲ್ಲ, ತರಕಾರಿ ಎಲ್ಲ ಹಾಕಿ ಚಿತ್ರಾನ್ನ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ. ಇವತ್ತು ಸೊಪ್ಪು ತೊಗೊಂಡಿದ್ದೆ. ಏನು ಸೊಪ್ಪಪ್ಪ ಅಂದರೆ ಕೆಂಪು ದಂಟು ತೊಗೊಂಡಿದ್ದೆ. ಇನ್ನೊಂದು ಚೂಡಿ ಅಂತ ಹೇಳ್ತಾರೆ, ಅರವೆ ಅಂತ ನಾವು ಹೇಳ್ತೀವಿ, ಈ ಕಡೆಲ್ಲ ಚುಡಿ ಸೊಪ್ಪು ಅಂತ ಹೇಳ್ತಾರೆ. ಅದನ್ನು ತೊಗೊಂಡಿದ್ದೆ. ಅದನ್ನು ಮತ್ತು ಮೊಳಕೆ ಹುರುಳಿ ಕಾಳನ್ನು ಹಾಕ್ಬಿಟ್ಟು ಉಪ್ಸಾರು ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಜೊತೆಗೆ ಕಾಫಿ ಬೇಕಾ, ತಿಂಡಿ ಆದಮೇಲೆ ಒಂದು ಲೋಟ ಕಾಫಿ ಕುಡಿಬೇಕನ್ನಿಸ್ತು, ಕಾಫಿ ಕುಡಿತಾ ಇದ್ದೀನಿ. ಹಾಗೆ ತಲೆಗೆ ಸ್ವಲ್ಪ ಮೆಹಂದಿ ಹಾಕ್ಕೊಳ್ಳೋಣ ಅಂತಂದ್ಬಿಟ್ಟು ಟೀ ಡಿಕಾಕ್ಷನ್ ಮಾಡಿಕೊಂಡು ತಲೆಗೆ ಮೆಹಂದಿ ಹಾಕ್ಕೊಳ್ತಾ ಇದ್ದೀನಿ. 15 ದಿನ 20 ದಿನ ಆಗೋಗಿತ್ತು, ಶೀತ ಆಗುತ್ತೆ ಶೀತ ಆಗುತ್ತೆ, ಬೇಡ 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 ಅಂದ್ಕೊಂಡೇ ಬಂದೆ. ಬಟ್ ನನಗೆ ಶೀತ ಅನ್ನೋದಕ್ಕಿಂತ ಹೆಚ್ಚಿಗೆ ತಲೆ ಮೃದುವಾಗಿರೋದಿಲ್ಲ, ಸಿಕ್ಕಾಪಟ್ಟೆ ಒರಟಾಗ್ಬಿಡುತ್ತೆ ಮೆಹಂದಿ ಹಚ್ಚಲಿಲ್ಲ ಅಂದರೆ. ಹಾಗಾಗಿ ಮೆಹಂದಿಗೆ ಸ್ವಲ್ಪ ಇದು ಬೆಟ್ಟದ ನೆಲ್ಲಿಕಾಯಿ ಪೌಡರ್ನ ಒಂದು ಸ್ಪೂನಷ್ಟು ಮಿಕ್ಸ್ ಮಾಡಿ ಟೀ ಡಿಕಾಕ್ಷನ್ ಕಲಸಿ ಒಂದು 2 ಅವರ್ಸ್ ನೆನೆಸ್ಬಿಟ್ಟು ಆಮೇಲೆ ತಲೆಗೆ ಹಚ್ಕೊಂಡು ಒಂದು 2 ಅವರ್ಸ್ ಆದಮೇಲೆ ಸ್ನಾನ ಮಾಡೋಣ ಅಂತ. ಹಾಗೆ ಉಪ್ಸಾರು ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ಮಧ್ಯದಲ್ಲಿ ನೀವು ಡ್ಯೂಟಿಗೆ ಹೋಗ್ಲಿಲ್ವಾ ಅಂತ ಅನ್ಬೋದು. ಉಪ್ಸಾರೆಲ್ಲ ಮಾಡಿ ಇಟ್ಟು ನಾನು ಡ್ಯೂಟಿಗೆ ಹೋಗ್ಬಿಟ್ಟು ಮಧ್ಯಾಹ್ನ ಸುಮಾರು 1, 1:30ಗೆ ಮನೆಗೆ ಬಂದು ಬಿಸಿ ಮುದ್ದೆ ಮಾಡಿಕೊಂಡು ಅದೇ ಉಪ್ಸಾರಿಗೆ ಊಟ ಮಾಡ್ಕೊಂಡು ಮತ್ತೆ ರಿಟರ್ನ್ ಹೋಗಿದ್ದೀನಿ. ಅಂದರೆ 1 ಅವರ್ ನಮಗೆ ಬ್ರೇಕ್ ಇರುತ್ತೆ ಊಟಕ್ಕೆ ಅಂತ ಅಂದ್ಬಿಟ್ಟು. ಹಾಗಾಗಿ ನನಗೆ ಆ ಕಾರಣಕ್ಕೆ ಇದು ಮಾಡಿದೆ. 1 ಅವರ್ ಅಂದರೆ ಖಂಡಿತವಾಗ್ಲೂ 1 ಅವರ್ ಕೊಡೋದಿಲ್ಲ. ನಾನು ನನ್ನ ಫ್ರೆಂಡಿಗೆ ಹೇಳ್ಕೊಂಡು ಬಂದಿದ್ದೆ, ಯಾಕೆಂದರೆ ಮನೆಯವರು ಸಹ ನಾನು ಬರ್ತೀನಿ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿದರು. ಆ ಕಾರಣಕ್ಕೆ ಅವರು ಬಿಸಿ ಬಿಸಿ ಮುದ್ದೆ ಮಾಡ್ಕೊಳ್ಳೋಣ ಅಂತ ಒಂದು ಸ್ವಲ್ಪ ಅಲ್ಲಲ್ಲಲ್ಲೇ ಅಡ್ಜಸ್ಟ್ಮೆಂಟ್ ಇರುತ್ತಲ್ವ, ಫ್ರೆಂಡ್ಗಳ ಜೊತೆಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಅಂತಂದರೆ ಸ್ವಲ್ಪ ಅವ್ರಿಗೆ ಎಲ್ಲರೂ ಹೋದಾಗ ನಾವು ಅವ್ರ ಕೆಲಸಕ್ಕೆ ಕೈ ಹಾಕೋದು, ನಾವೇನಾದ್ರು ಸ್ವಲ್ಪ ಈಗ ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದರೆ ಸ್ವಲ್ಪ ನಾವು ಅಡ್ಜಸ್ಟ್ ಮಾಡಿಕೊಂಡು ಹೋಗುವಂತಹ ಒಂದು ಹವ್ಯಾಸಗಳು, ಒಂದು ಬಾಂಧವ್ಯ ನಮ್ಮಲ್ಲಿದೆ ಅಂತಲೇ ಹೇಳ್ಬೋದು. ಬಾಂಧವ್ಯ ಅಂದರೆ ಸಾಲ ಕೊಟ್ಟು ಸಾಲ ತಗೊಳ್ಳೋದು, ಆಮೇಲೆ ಸೀಕ್ರೆಟ್ಗಳನ್ನ ಹೇಳ್ಕೊಳ್ತಕ್ಕಂಥ ಬಾಂಧವ್ಯ ಅಲ್ಲ, ಆಯಿತಾ? ಹಾಗೆ ಓರೋರ್ಗಿತ್ತಿರ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಯಾವುದೇ ಕಾರಣಕ್ಕೂ ಮೂಗು ತೋರಿಸ್ಲಿಕ್ಕೆ ಹೋಗಬೇಡಿ. ಜೊತೆಗೆ ನೀವು ಎಲ್ಲೇ ಹೋಗಿ ಎಲ್ಲೇ ಬಂದರೂ ಕಂಡೀಷನ್ ಆಗಿರಿ. ನನಗೆ ಗೊತ್ತಿಲ್ಲದಿರೋ ಮಾತನ್ನು ಅವ್ರೇನಾದರೂ ಹೇಳಿದರೆ ಗೊತ್ತು ಅಂತ ಎಲ್ಲದಕ್ಕೂ ತಲೆ ಆಡಿಸ್ಲಿಕ್ಕೆ ಹೋಗಬೇಡಿ. ಮಧ್ಯೆ ಸಿಗಾಕೋತೀರಾ, ಮಧ್ಯೆ ಸಿಗಾಕೊಂಬಿಟ್ರೆ ಮಾತ್ರ ಎಷ್ಟು ಅವಮಾನ ಅಂತಂದರೆ ಜೀವಮಾನ ಪೂರ್ತಿ ಅದು ಅವಮಾನನ ಡೆಟಾಲಲ್ಲ, ಬ್ಲೀಚಿಂಗಲ್ಲ, ಆರ್ಪಿಕ್ಕಲ್ಲ ಏನು ಹಾಕಿ ತೊಳೆದ್ರೂ ಹೋಗೋದಿಲ್ಲ, ಅಷ್ಟು ಅವಮಾನಗಳನ್ನು ಅನುಭವಿಸ್ತೀರಾ. ಅವರು ಆ ಥರ ಸ್ವಭಾವದವರು, ತುಂಬ ಮಾತಾಡೋ ಚಾಳಿ ಇದೆ, ಸುಳ್ಳು ಹೇಳೋ ಚಾಳಿ ಇದೆ, ಗಂಡನಿಗೆ ಸುಳ್ಳು ಹೇಳೋದು, ಅಪ್ಪ ಅಮ್ಮನ ಸುಳ್ಳು ಹೇಳೋದು, ಅತ್ತೆ ಮಾವನ ಸುಳ್ಳು ಹೇಳೋ ಚಾಳಿ ಇದೆ ಅಂದರೆ ದಯವಿಟ್ಟು ಅಂಥವ್ರ ಸವಾಸನ ಮಾಡೋದಕ್ಕೆ ಹೋಗಬೇಡಿ, ಅಂಥವ್ರ ಜೊತೆಯಲ್ಲಿ ಎಲ್ಲಿಗೂ ಹೋಗಬೇಡಿ. ಒಂದು ಪಕ್ಷ ಹೋಗೋ ಸಂದರ್ಭ ಬಂದರೆ ಕಂಡೀಷನಾಗಿ ಹೋಗಿ ಕಂಡೀಷನ್ ಬಂದು ಏನೇ ಆದ್ರೂ ಏನೇ ಇದ್ರೂ ಸತ್ಯನೇ ಮಾತಾಡಿ. ಅವ್ರ ಮಾತಿಗೆ ಕಟ್ಟು ಬಿದ್ದು ಗಂಡನ ಹತ್ರನೋ ಅವರ ಗಂಡನ ಹತ್ರನೋ ಅತ್ತೆ ಮಾವನ ಹತ್ರನೋ ಸುಳ್ಳು ಹೇಳಲಿಕ್ಕೆ ಹೋಗಬೇಡಿ. ನಾಳೆ ದಿನ ಅವ್ರ ಮಾನ ಮರ್ಯಾದೆ ಕಳ್ಕೊಳ್ಳೋದಲ್ಲದೆ ನಿಮ್ಮ ಮಾನ ಮರ್ಯಾದೆನೂ ಕಳ್ಕೊಳ್ತಾರೆ. ನಿಮ್ಮ ಗುಟ್ಟುಗಳನ್ನು ಹರಟು ಮಾಡೋದಕ್ಕೋಸ್ಕರ ಅವರು ಅವಳದು ಹಾಗೆ, ನನ್ನ ಲೈಫಲ್ಲಿ ಹೀಗಾಗಿತ್ತು, ನನ್ನ ಜೀವನದಲ್ಲಿ ಹೀಗಾಗಿತ್ತು, ನಾನೇ ನನ್ನ ಲೈಫಲ್ಲಿ ಎಲ್ಲ ಗುಟ್ಟನ್ನು ಹೇಳ್ಕೊಂಡಿದ್ದೀನಿ, ನೀನೇನು ಹೇಳ್ಕೊಳ್ಳೋದಿಲ್ವಲ್ಲೇ, ನಿನ್ನ ಜೀವನದಲ್ಲಿ ಏನೂ ನಡೆದೇ ಇಲ್ವಾ, ಅಯ್ಯೋ ಎಲ್ಲರ ಜೀವನದಲ್ಲೂ ನಡೆದಿರುತ್ತೆ, ನೀನು ನಡೆದಿಲ್ಲ ಅನ್ನೋ ನಾನು ನಂಬೇಕಾ, ಅಯ್ಯೋ ನಾವೇನೇ ಯಾರಿಗಾರ ಹೇಳ್ತೀವ, ಯಾರಿಗೂ ಹೇಳೋಕ್ಕೋಗಲ್ಲಪ್ಪ, ನಾನಂತೂ ಒಬ್ಬರ ಹತ್ರನೂ ಬಾಯಿ ಬಿಡಲ್ಲ, ಏನಿದ್ರೂ ಇಲ್ಲೇ ಕೇಳ್ಕೊತೀನಿ, ಇಲ್ಲೇ ಬಿಟ್ಟೋಗ್ತೀನಿ, ಇನ್ನು 10 ವರ್ಷ ಆದರೂ ಕೇಳು ನನ್ನ ನೆನಪೇ ಇರೋದಿಲ್ಲ, ಬೇಕಾ ನಾಳೆ ಬೆಳಿಗ್ಗೆ ಕೇಳು ನೆನಪೇ ಇರೋದಿಲ್ಲ ಅಂತ ಹೇಳ್ತಾರೆ. ಹಾಗಂತಂತಾರೆ ಅಂದ್ಬಿಟ್ಟು ನೀವು ಖಂಡಿತ ನಂಬಲಿಕ್ಕಂತೂ ಖಂಡಿತ ಹೋಗಬೇಡಿ, ಖಂಡಿತ ಹೋಗಬೇಡಿ. ಇವತ್ತೆಲ್ಲನೂ ಕೇಳಿಸ್ಕೊಳ್ತಾರೆ. ಓರೋರ್ಗಿತ್ತಿರು ಅಂತಂದಮೇಲೆ ಮನೆ ಕೆಲಸಕ್ಕೆ ಕಚ್ಚಾಟ ಕಿತ್ತಾಟ ಖಂಡಿತ ಬರುತ್ತೆ. ಅತ್ತೆ ಮಾವನ ಬಟ್ಟೆ ನೀ ತೊಳಿ, ಮನೆ ಕೆಲಸ ನೀ ಮಾಡು, ಅಡುಗೆ ಮಾಡು ನೀನು ಮಾಡು, ಬೇರೆಯವ್ರ ಹತ್ರ ನೀನು ಹಿಂಗಂದೆ ಅಂತ ಹಾಗಂದೆ ಅಂತೆ, ನೋಡದಿದ್ರು ನೋಡಿದೆ, ಕೇಳದಿದ್ರು ಕೇಳಿದೆ ಅಂತ ಖಂಡಿತವಾಗ್ಲೂ ಕಚ್ಚಾಟ ಬರುತ್ತೆ. ಆದರೆ ಹೊಸೊಸ್ತ್ರಲ್ಲಿ ಏನಾದರೂ ಅವರು ನಿಮ್ಮ ಮಾತಿಗೆ ಮೋಡಿ ಮಾಡಿ ಏನಾದರೂ ಗುಟ್ಟನ್ನು ನೀವು ಹೇಳಿದ್ರಿ ಅಂತಂದರೆ, ಅವರ ಮಾತಿನ ಮೋಡಿಗೆ ಹೇಳಿದ್ರಿ ಅಂದರೆ ನಿಮ್ಮಂಥ ಮುಟ್ಟಾಳ್ರೆ ಯಾರೂ ಇರೋದಿಲ್ಲ ಅಂತಲೇ ತಿಳ್ಕೊಳ್ಳಿ. ಗುಟ್ಟುಗಳನ್ನೆಲ್ಲ ತಿಳ್ಕೊಂಡು ನಿಮ್ಮ ಜುಟ್ಟನ್ನು ಅವ್ರ ಕೈಲಿ ಇಟ್ಕೊಳ್ತಾರೆ. ಅಂಥವಳದ ತಾನೆ ಯಾವನ ಜೊತೆಗೆ ಪ್ರೀತಿ ಅಂದ್ಕೊಂಡು ಹೋಗಿದ್ದು, ಅಂಥವಳ ತಾನೆ ಒಂದು ಲವ್ ಮಾಡಿದೆ ಇನ್ನೊಬ್ರನ್ನ ಕಟ್ಕೊಂಡೆ ಅಂತೆಲ್ಲ ಅಂತಾರೆ. ಅದನ್ನೆಲ್ಲ ಹೇಳಬೇಡಿ. ನಿಮ್ಮ ಅಪ್ಪ ಅಮ್ಮನ ಸೀಕ್ರೆಟನ್ನು ಹೇಳಬೇಡಿ. ನಿಮ್ಮ ಅತ್ತಿಗೆಯಂದಿರು, ನಿಮ್ಮ ಅಣ್ಣಂದಿರ ಸೀಕ್ರೆಟನ್ನು ಹೇಳಬೇಡಿ. ನಿಮ್ಮ ಅತ್ತಿಗೆನ ಅಣ್ಣನ್ನ ಯಾವುದೇ ಕಾರಣಕ್ಕೂ ಓರ್ಗಿತಿರ ಮುಂದೆ ಬಿಟ್ಟು ಕೊಡಬೇಡಿ. ಅವರು ಒಳ್ಳೆಯವರೋ ಕೆಟ್ಟವರು, ನಿಮ್ಮನ್ನು ನೋಡ್ಕೊಳ್ತಾರೋ ನೋಡ್ಕೊಳ್ಳೋಲ್ವೋ ಅದು ನಿಮ್ಮ ಸೀಕ್ರೆಟ್, ನಿಮ್ಮಲ್ಲೇ ಇರಬೇಕು. ಓರ್ಗಿತಿರ ಹತ್ರ ನನ್ನ ಅತ್ತಿಗೆ ನನ್ನನ್ನು ಕರೆಯಲ್ಲ, ನನ್ನ ಅತ್ತಿಗೆ ನನ್ನನ್ನು ಮಾತಾಡ್ಸಲ್ಲ, ಹೋದಾಗ ಈಗ ಬಂದ ಅಂತ ಕೇಳಲ್ಲ, ನಮ್ಮ ಅಣ್ಣನೂ ಅಷ್ಟೇ, ಮದುವೆ ಆದಮೇಲೆ ಬದಲಾಗೋದ, ಮದುವೆಗೂ ಮುಂಚೆ ನಾವು ಹಾಗಿದ್ವಿ ಹೀಗಿದ್ವಿ, ಯಾವುದೇ ಕಾರಣಕ್ಕೂ ಇಂಥ ವಿಚಾರಗಳನ್ನು ಹೇಳೋಕ್ಕೆ ಹೋಗಬೇಡಿ. ನೀವು ಮಾತಾಡಿರೋ ವಿಚಾರಕ್ಕೆ ಒಗ್ಗರಣೆ ಸೊಪ್ಪಿಗೆ ಮತ್ತೊಂದು ಒಗ್ಗರಣೆ ಕೊಟ್ಬಿಟ್ಟು ನಿಮ್ಮ ಅತ್ತಿಗೆ ಹತ್ರನೇ ಫಿಟ್ಟಿಂಗ್ ಇಟ್ಬಿಟ್ಟು ಅವ್ರ ಬೇಳೆಕಾಳನ್ನು ಬೇಯಿಸ್ಕೊಳ್ತಾರೆ. ಹುಷಾರಾಗಿರಿ. ನೀವೇನಾದರೂ ಈ ರೀತಿಯೆಲ್ಲ ನಾನು ಹೇಳಿರ್ತಕ್ಕಂತಹ ವಿಚಾರಗಳನ್ನು ನೀವು ಖಂಡಿತವಾಗ್ಲೂ ಗಮನದಲ್ಲಿ ಏನಾದ್ರು ಇಟ್ಕೊಳ್ತು ಅಂದರೆ ನಿಮ್ಮ ಬಾಳು ಬಂಗಾರದಂಗಿರುತ್ತೆ. ನಿಮ್ಮ ಲೈಫಲ್ಲಿ ಯಾರು ನಿಮ್ಮ ಹತ್ರ ಬೆರಳು ಮಾಡಿ ತೋರಿಸಲ್ಲ, ಯಾರು ನಿಮ್ಮನ್ನು ಜಗಳ ಆಡಲ್ಲ. ಯಾವಳೇ ಆಗಿರಲಿ, ಯಾವನ್ನೇ ಆಗಿರಲಿ, ನನ್ನ ಹೆಂಡತಿ ಹೀಗಂದೆ, ನಮ್ಮ ಅಪ್ಪ ಅಮ್ಮನಿಗೆ ಹೀಗಂದೆ, ನೀನು ಸರಿ ಇಲ್ಲ, ನೀನು ಕೆಟ್ಟವಳು, ಒಬ್ಬೊಬ್ಬರ ಹತ್ರ ಒಂದೊಂಥರ ಮಾತಾಡ್ತೀಯ, ನಿನ್ನ ನಾಲಿಗೆ ಕರೆಕ್ಟಿಲ್ಲ, ನೀನು ನಿಯತ್ತಿಲ್ಲ ಅಂತ ಯಾರೂ ಬೈಯೋದಿಲ್ಲ. ಎದ್ರ ಬದ್ರ ಏನಿದ್ರು ಅದಕ್ಕೆ ಎದುರುಗಡೆ ಹಾಡಿದಾಗ ಬೈಬೋದು, ನಿನಗೆ ಸ್ವಲ್ಪನೂ ಯಾರ ಹತ್ರ ಹೆಂಗೆ ಮಾತಾಡಬೇಕು ಅಂತ ಗೊತ್ತಿಲ್ವಾ, ಸೀಕ್ರೆಟ್ ವಿಚಾರಗಳನ್ನು ಹೇಳ್ತಾರ ನೀವು ಅಂತ ಅನ್ಬೋದು. ಆದರೆ ನೀವೇನಾದ್ರೂ ಇದ್ರ ಬದ್ರ ನೀವು ಇರೋ ಸತ್ಯನ ಅವ್ರು ಹೇಳಿರೋ ಅಂಥದ್ದನ್ನು ನಾನು ಹೇಳಿಲ್ಲ ಅಂದು ನಿಮ್ಮ ಸಿಗಿಸ್ಕೊಳ್ಳೋಕೆ ಬಂದ ಸಂದರ್ಭದಲ್ಲಿ ನೀವು ಸತ್ಯ ಹೇಳಿಲ್ಲ ಅಂದರೆ ಖಂಡಿತವಾಗ್ಲೂ ತುಂಬ ಜೀವನದಲ್ಲಿ ಕಷ್ಟ ಇರುತ್ತೆ. ಏಕೆಂದರೆ ಒಂದು ಸಲ ಅವೆಲ್ಲ ಚಾನ್ಸಸ್ ಸಿಗೋದು. ಎಷ್ಟೋ ಸಲ ನಿಮ್ಮ ಹೆಸರನ್ನ ಉಪಯೋಗಿಸ್ಕೊಂಡು ಯಾರ್ದೋ ಜೊತೆ ಫಿಲಮ್ಗೆ ಹೋಗಿರ್ತಾರೆ, ಯಾವುದೋ ದೇವಸ್ಥಾನಕ್ಕೆ ಹೋಗಿರ್ತಾರೆ, ಇನ್ಯಾವುದೋ ಊರಿಗೆ ಹೋಗಿರ್ತಾರೆ, ಇನ್ನೆಲ್ಲೋ ಪರ್ಚೇಸಿಂಗ್ಗೆ ಶಾಪಿಂಗ್ ಮಾಡೋದಕ್ಕೆ ಅಂತ ಹೋಗಿರ್ತಾರೆ. ಹೋಗೋದೇನೋ ಹೋಗ್ತಾರೆ, ನಿಮ್ಮ ಹೆಸ್ರು ಬಳಸ್ಕೊಂಡು ಹೋಗ್ತಾರೆ. ಏನಾದ್ರು ಹೆಚ್ಚು ಕಡಿಮೆ ಆದರೆ ನಿಮ್ಮನ್ನು ಹಿಡ್ಕೋತಾರೆ, ನೀವು ಹೋಗಿದ್ರಂತಲ್ಲ ಅಂತ. ಸರಿ ಆಯಿತು, ನಿಮ್ಮನ್ನು ಹಿಡ್ಕೊಳ್ಳೋದಿರಲಿ, ನಿಮ್ಮ ಗಂಡನ ಕೇಳ್ತಾರೆ, ಏನಪ್ಪ ಮಾಡೋದಕ್ಕೇನು ಕೆಲಸ ಇಲ್ವಾ, ನಿನ್ನ ಹೆಂಡ್ತಿ ಯಾವಾಗಲೂ ನಿನ್ನ ಹೆಂಡ್ತಿ ಕರ್ಕೊಂಡು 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 ದೇವಸ್ಥಾನಕ್ಕೆ ಬಾ, ಸೀರೆ ತಗೊಂಬರೋಣ ಬಾ, ರವಕೆ ತಗೊಂಬರೋಣ ಬಾ, ಬ್ಲೌಸ್ ಹೊಲಿಯಕ್ಕೆ ಹೋಗ್ಬಿಟ್ಟು ಬರೋಣ ಬಾ, ಅಲ್ಲಿಗೆ ಹೋಗಿದ್ದು ಬರೋಣ ಬಾ, ಇಲ್ಲಿಗೆ ಹೋಗಿದ್ದು ಬರೋಣ ಅಂತ ಕರ್ಕೊಂಡು ಹೋಗ್ತಾಳಲ್ಲ, ನಿನ್ನ ಹೆಂಡ್ತಿಗೆ ಮಾಡೋಕ್ಕೇನು ಕೆಲಸ ಇಲ್ವಾ, ನಿನ್ನ ಹೆಂಡ್ತಿಗೆ ಸ್ವಲ್ಪ ಬುದ್ಧಿ ಹೇಳು ಅಂತ ನಿಮ್ಮ ಗಂಡನಿಗೆ ಹೇಳ್ಕೊಡ್ತಾರೆ. ಅರ್ಥ ಆಯ್ತಾ? ನಾನು ಅದಕ್ಕೆ ಹೇಳೋದು, ಯಾವುದೇ ಕಾರಣಕ್ಕೂ ಓರೋರ್ಗಿತ್ತಿರೇ ಆಗಲಿ, ಫ್ರೆಂಡ್ಗಳ ಹತ್ರನೇ ಆಗಲಿ ಹುಷಾರಾಗಿರಿ. ಫ್ರೆಂಡ್ಗಳು ನಿಮ್ಮ ಹೆಸರನ್ನು ಬಳಸ್ಕೋತಾರೆ, ಫ್ರೆಂಡ್ಗಳು ಹಣೆ ಬರೋನು ಅಷ್ಟೇ. ಓರೋರ್ಗಿತ್ತಿರಾರು ಸ್ವಲ್ಪ ಜಗಳ ಮಾಡಿದ್ರೆ ದೂರ ಆಗ್ಬಿಡ್ಬೋದು, ಆದರೆ ಫ್ರೆಂಡ್ಗಳು ನೀವೆಲ್ಲೋ ಇರ್ತೀರ, ಅವರೆಲ್ಲೋ ಇರ್ತಾರೆ. ಈಗ ಹೇಳಿದ್ನಲ್ಲ ನಿಮ್ಮ ಹೆಸರು ಬಳಸ್ಕೊಂಡು ಹೋಗ್ತಾರೆ ಅಂತ, ಆ ತಪ್ಪುಗಳನ್ನು ಮಾಡಿಬಿಡ್ತಾರೆ. ಹಾಗಾಗಿ ಹೇಳೋದು ಹುಷಾರು, ಮಾತಾಡುವಾಗ ಹುಷಾರು. ಓರೋರ್ಗಿತ್ತಿರ ಬಗ್ಗೆ ಎಷ್ಟು ಎಚ್ಚರಿಕೆಯಿಂದಿದ್ರೂ ಸಾಕಾಗಲ್ಲ. ನಿಮ್ಮ ಅತ್ತಿಗೆದಿರ ಬಗ್ಗೆ, ನಿಮ್ಮ ಅಣ್ಣಂದಿರ ಬಗ್ಗೆ ಸೀಕ್ರೆಟ್ ಮಾತ್ರ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡಿ. ಬೇರೆಯವ್ರ ಮುಖಾಂತರ ಗೊತ್ತಾಗುತ್ತಾ? ಗೊತ್ತಾಗಲಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನೀವು ಮಾತ್ರ ಯಾವುದೇ ಕಾರಣಕ್ಕೂ ಬಿಟ್ಕೊಡೋಕೆ ಹೋಗಬೇಡಿ. ಒಂದು ಪಕ್ಷ ನಿಮ್ಮ ಫ್ಯಾಮಿಲಿ ವಿಷಯ, ನಿಮ್ಮ ವಿಚಾರ, ಅವ್ರು ಹಾಗಂದರು ಇವ್ರು ಹಾಗಂದರು, ಗೊತ್ತಿಲ್ಲದರು ಗೊತ್ತು ಅಂತ ಸಹ ಬಾಯಿ ಬಿಡಿಸ್ಕೊಳ್ಳೋದಕ್ಕೆ ನೋಡ್ತಾರೆ. ಆಗಲೂ ಸಹ ಯಾವಳಂದ್ಲು ಕರ್ಕೊಂಡು ಬಂದು ನಿಲ್ಲಿಸು, ಆಗ ನಾನು ಮಾತಾಡ್ತೀನಿ ಅಂತಾನೆ. ಅಯ್ಯೋ ಯಾರು ಹಂಗಂದಂಗಿತ್ತಲ್ವಾ, ಅವತ್ತು ಅವಳು ಹಂಗೆ ಮಾತಾಡಿದ್ಲಲ್ವಾ, ಓ ಬಿಡು ಯಾರೋ ಹಂಗೆ ಅಂದಂಗಿತ್ತು ಅದಕ್ಕೆ ನಾನು ಕೇಳಿದೆ ಅಂತ ಈ ಥರ ಮಾತುಗಳನ್ನು ತೇಲಿಸ್ತಾರೆ. ಹುಷಾರು. ಓರೋರ್ಗಿತ್ತಿರ ಹತ್ರ ಏನೇ ತಪ್ಪಾದರೂ ಏನೇ ಸರಿಯಾದರೂ ತಲೆ ಮಾತ್ರ ತಗ್ಸೋದಕ್ಕೆ ಹೋಗ್ಬೇಡಿ.
ನೀನು ಹೆಂಗೆ ಬಂದಿದ್ಯೋ ನಾನು ಹಾಗೆ ಬಂದಿದ್ದೀನಿ, ನೀನು ಹೆಚ್ಚು ಮಾತಾಡಬೇಡ, ನಾನು ನಿನ್ನಂತೆ ಕರೆಕ್ಟಾಗಿ ನಡ್ಕೊಂಡು ಬಂದಿದ್ದೀನಿ. ಅತ್ತೆ ಮಾವನ ಮೇಲೆ ಅಧಿಕಾರ ಚಲಾಯಿಸೋದು, ಅತ್ತೆ ಮಾವನ ಏನಾರ ಬೈತು ಅಂದರೆ ನೀವು ನಿಂತ್ಕೊಳ್ಳಿ. ನನ್ನ ಅತ್ತೆ ಮಾವ ನೀನು ಯಾವಳು ಅನ್ನೋದಕ್ಕೆ ಆಡೋದಕ್ಕೆ ಈ ಮನೆಗೆ ಅವ್ರಿಗೂ ಅಧಿಕಾರ ಇದೆ. ನೀನು ಊಟಕ್ಕೆ ಬಡಿಸು, ನೀನು ಬಟ್ಟೆ ತೊಳಿ, ನಾನು ಬಟ್ಟೆ ತೊಳಿತೀನಿ, ನಾನು ಅವ್ರಿಗೆ ಹೊಟ್ಟೆ ತುಂಬ ಊಟ ಮಾಡಿ ಹಾಕ್ತೀನಿ ಅಂತಲೇ ನಿಂತ್ಕೊಳ್ಳಿ. ಆವಾಗ ಸಿಗ್ತಕ್ಕಂಥ ಗೌರವ, ಬೆಲೆ ಈ ಜಗತ್ತಲ್ಲಿ ದೇವರು ಸಹ ಮೆಚ್ಕೊಳ್ತಾನೆ. ಬೇರೆ ಜನಗಳು ನೀವು ಮೆಚ್ಚಿಸೋದು ಬೇಡ, ಭಗವಂತನೂ ಮೆಚ್ಚಿಸ್ಕೊಳ್ತಾನೆ. ಓರೋರ್ಗಿತೀರ ಏನಾದ್ರೂ ನೀವು ನಿಜವಾಗ್ಲೂ ಓರ್ಗಿತೀರ ಹತ್ರ ತಲೆ ತಗ್ಗಿಸ್ಕೊಂಡು, ಓರ್ಗಿತೀರ ಹತ್ರ ಎಲ್ಲ ವಿಷಯಗಳು ಹೇಳ್ಕೊಂಡು ನಿಮ್ಮ ಜುಟ್ಟನ್ನು ಅವ್ರ ಕೈ ಕೊಟ್ಟರು ಅಂತಂದರೆ ತುಂಬಾ ಕಷ್ಟ ಇದೆ. ಅವ್ರು ಏನಾದರೂ ಕೆಟ್ಟ ಕೊಳ್ಕ ಮಾತಾಡಿದ್ರೆ ಮಾತ್ರ ಬಿಡೋದಕ್ಕೆ ಮಾತ್ರ ಹೋಗಬೇಡಿ, ತಲೆ ತಗ್ಗಿಸ್ಬೇಡಿ. ಹಂಗನ್ಬಿಟ್ಟು ಜುಟ್ಟು ಇಟ್ಕೊಂಡು ಕಚ್ಚಾಡಿ ಹೊಡೆದಾಡಿ ಬಡ್ದಾಡಿ ಅಂತ ಹೇಳ್ತಿಲ್ಲ. ಮಾತಿಗೆ 10 ಮಾತಿಗೆ ಒಂದೇ ಮಾತಲ್ಲಿ ಉತ್ತರ ಕೊಟ್ಟು ಬನ್ನಿ. ನಿಮ್ಮತ್ತೆ ನಿಮ್ಮ ಅವನ್ನ ಯಾವತ್ತೂ ದೂರ ಮಾಡೋದಕ್ಕೆ ಹೋಗಬೇಡಿ. ಚೆನ್ನಾಗಿ ನೋಡ್ಕೊಳ್ಳಿ, ಸಾಧ್ಯ ಆದಷ್ಟು. ಒಂದು ಮಾತು ಬರುತ್ತೆ ಹೋಗುತ್ತೆ. ಅತ್ತೆ ಮಾವ ಅಲ್ಲದೆ ಬೇರೆ ಯಾರು ಬೈತಾರೆ? ಆಸ್ತಿ ಸಂಪಾದನೆ ಮಾಡಿರ್ತಾರೆ, ಮಗನ ಹೆತ್ತಿರ್ತಾರೆ, ಅವ್ರಿಗೂ ಜೀವನ ಲೈಫ್ ಲಾಂಗ್ ಅವರು ಕೊನೆವರೆಗೂ ಇರಲ್ಲ ಅಲ್ವಾ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾಳೆ ಮಾತಾಡೋಣ. Thank you.